ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Nayana Siddesh. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಏನು ಸ್ಪೆಷಲಪ್ಪ ಅಂದರೆ ಮನೆಯಲ್ಲೇ ಐಸ್ ಕ್ರೀಮ್ ಮಾಡ್ತಾಯಿದ್ದೀನಿ. ಸೊ ತೋರಿಸ್ತಾ ಇದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ವೀಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ನೋಡಿ, ಇವಾಗ ನಾನು ಮೊದಲಿಗೆ ಒಂದು ಎರಡು ಕಪ್ ಆಗೋವಷ್ಟು ಹಾಲು ತಗೊಂಡಿದ್ದೀನಿ, ಗಟ್ಟಿ ಹಾಲು. ನೀವು ಯಾವ ಕಪ್ ತಗೊಂತೀರೋ ನಿಮ್ಮ ಮೆಸರ್ಮೆಂಟ್ನಲ್ಲಿ ನೀವು ಇಟ್ಕೊಳ್ರಿ, ನಾನು ಹೇಳ್ತಾ ಹೋಗ್ತೀನಿ. ನಾನು ಎರಡು ಕಪ್ಪು ಹಾಲು ತಗೊಂಡಿದ್ದೀನಿ. ಇಲ್ಲಿ ಗಟ್ಟಿ ಹಾಲೇ ತಗೋಬೇಕು, ಯಾವುದಾದ್ರೂ ಆಯಿತು, ನೀವು ಯಾವ್ದು ಯೂಸ್ ಮಾಡ್ತೀರೋ ಆ ಹಾಲು ತಗೊಳ್ರಿ. ನೆಕ್ಸ್ಟು ನಾನಿಲ್ಲಿ ಒಂದು ಕಾಲು ಕಪ್ ಆಗೋವಷ್ಟು ಸಕ್ಕರೆ ಹಾಕ್ತಾಯಿದ್ದೀನಿ. ಸಕ್ಕರೆ ಜಾಸ್ತಿ ಬೇಕು ಅಂದರೆ ನೀವು ಸ್ವೀಟಿಗೆ ಹೆಂಗೆ ಬೇಕೋ ಹಾಗೆ ಹಾಕೋ ಹಾಕ್ಕೋಬೇಕು. ಇದನ್ನು ಮಿಕ್ಸ್ ಮಾಡ್ತಾನೆ ಇರಬೇಕು, ಯಾಕಂದರೆ ತಳ ಹತ್ತುತ್ತೆ, ಇದು ಗಟ್ಟಿ ಹಾಲಲ್ವ, ಸೀದೋಗ್ಬಿಡುತ್ತೆ. ಸೊ ಇದು ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಕುದಿಸ್ತಾ ಬರಬೇಕು. ಇವಾಗ ನೆಕ್ಸ್ಟು ನಾನು ಬಿಸಿ ಮಾಡಿಟ್ಟಿರೋಂಥ ಹಾಲನ್ನ ತಣ್ಣಗಾಗಕ್ಕೆ ಬಿಟ್ಟಿದ್ದೆ. ಇದರಲ್ಲಿ ಸ್ವಲ್ಪ ನಾನಿವಾಗ ಕಾರ್ನ್ಫ್ಲೋರ್ ಹಾಕೋಕ್ಕೆ ಅಂತೇಳಿ ತೆಗ್ದಿಟ್ಟಿದ್ದೀನಿ. ಇವಾಗ ನೋಡಿ, ಇದನ್ನು ಮಿಕ್ಸ್ ಮಾಡ್ತಾನೆ ಇರಿ. ನೆಕ್ಸ್ಟ್ ಇವಾಗ ನಾನು ಇದಕ್ಕೆ ಹಾಲು ಪೌಡ್ರ್ ಹಾಕ್ತಾಯಿದ್ದೀನಿ ನೋಡಿ. ಒಂದು ಎರಡು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಹಾಲು ಪೌಡ್ರ್ ಹಾಕ್ತಾಯಿದ್ದೀನಿ. ಹಾಲು ಪೌಡ್ರ್ ಇಲ್ಲ ಅಂದರೆ ಬೇಡ, ನಾ ನೀವು ನಾಲ್ಕು ಕಪ್ನ ಹಾಲು ತಗೋಬೋದು. ಇವಾಗ ನಾನು ಹಾಲು ಪೌಡ್ರ್ ಜೊತೆಗೆ ಮಿಕ್ಸ್ ಮಾಡಿರೋಂಥ ಕಾರ್ನ್ ಕಾರ್ನ್ಫ್ಲೋರು ಹಾಕೊತ ಇದ್ದೀನಿ ನೋಡಿ. ಇವಾಗ ಎರಡನ್ನೂ ಮಿಕ್ಸ್ ಮಾಡಿ ನೀಟಾಗಿ ಮಿಕ್ಸ್ ಆಗೋ ರೀತಿ ಇದು ಮಾಡ್ತಾಯಿದ್ದೀನಿ ನೋಡಿ. ಮಿಕ್ಸ್ ಮಾಡ್ತಾನೆ ಇರಬೇಕು, ಇದು ಕೈ ಆಡ್ತಿರ್ಬೇಕು, ಇಲ್ಲಾಂದರೆ ಸೀದೋಗುತ್ತೆ. ಕಾರ್ನ್ಫ್ಲೋರು ಒಂದು ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಹಾಕಿ ಹಾಲಲ್ಲಿ ಮಿಕ್ಸ್ ಮಾಡಿ ಇದಕ್ಕೆ ಹಾಕ್ತಾಯಿದ್ದೀನಿ ನೋಡಿ. ಇದು ಕುದೀತಾ ಇರುತ್ತೆ, ನೋಡ್ಕೊತಾನೆ ಇರಬೇಕು ಇದನ್ನು ಸ್ವಲ್ಪ. ನೋಡಿರಿ ಯಾವ ರೀತಿ ಆಗಿದೆ ಅಂತ ಇದು ಕುದೀತಾ ಇದೆ ನೋಡಿ. ಸ್ವಲ್ಪ ಇಷ್ಟ ಆದ್ರೇ ಸಾಕು. ನಾನು ಹೇಳಿದ್ನಲ್ಲ, ಕಾಸಿರೋ ಹಾಲನ್ನ ತಣ್ಣಗಾಕಿಟ್ಟು ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ ಹಾಕಿ ಮಿಕ್ಸ್ ಮಾಡಿಬಿಟ್ಟು ನಾವು ಹಾಲಿಗೆ ಅದನ್ನು ಸೇರಿಸ್ಬೇಕು. ನೋಡಿ ಇಲ್ಲಿ ಯಾವ ರೀತಿ ಕುದೀತಾ ಇದೆ. ಇಷ್ಟು ಕುದ್ರೇ ಸಾಕು, ಇದು ತಣ್ಣಗಾಕಿಡಬೇಕು ಇದನ್ನು. ನೋಡಿ, ಈ ನೀವು ನೋಡಿ ನಿಮಗೆ ಅನ್ನಿಸುತ್ತೆ ಎಷ್ಟು ಗಟ್ಟಿ ಆದರೆ ಸಾಕು ಅಂತ, ಆವಾಗ ನೀವು ತೆಗೆದ್ಬಿಟ್ರೆ ಸಾಕು. ನೋಡಿರಿ, ನಾನು ಇವಾಗ ಅದನ್ನು ತೆಗೆದು ಮಿಕ್ಸಿ ಅದು ತಣ್ಣಗಾಗಕ್ಕೆ ಬಿಟ್ಟಿದ್ದೆ. ಒಂದು ತರ್ಟಿ ಮಿನಿಟ್ಸ್ ತರ್ಟಿ ಮಿನಿಟ್ಸ್ ಆಗೋವರೆಗೂ ಕಾಯಬೇಕು, ತಣ್ಣಗಾಗುತ್ತೆ. ಆಮೇಲೆ ನೆಕ್ಸ್ಟ್ ನಾವು ಇದನ್ನ ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ರುಬ್ಕೋಬೇಕು, ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು. ಯಾಕಂದರೆ ನೊರೆ ನೊರೆ ಬರಬೇಕಲ್ಲ, ಅದಕ್ಕೆ. ನೋಡಿರಿ ಯಾವ ರೀತಿ ಬಂದಿದೆ, ಐಸ್ ಕ್ರೀಮ್ ಟೆಕ್ಸ್ಚರಲ್ಲಿ ಇದು ಕಾಣಿಸ್ತಾ ಇದೆ. ಇಷ್ಟ ಆದರೆ ಸಾಕು, ಐಸ್ ಕ್ರೀಮ್ ಪೂರ್ತಿಯಾಗಿ ರೆಡಿಯಾಗಿದೆ. ನಾವು ಹೊರಗಡೆ ತಿನ್ನೋದ್ರಿಂದ ಮಕ್ಕಳಿಗೆ ಮನೆಯಲ್ಲೇ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಅದಕ್ಕೆ ನಾನು ಟ್ರೈ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಫೈನಲಿಗೆ ಆಗಿದೆ. ಇವಾಗ ನಾನು ಒಂದು ಬಾಕ್ಸಿಗೆ ಹಾಕ್ತಾಯಿದ್ದೀನಿ. ಒಂದು ಬಾಕ್ಸಿಗೆ ಹಾಕಿ ನಾವು ಫ್ರೀಝರಲ್ಲಿ ಇಡಬೇಕು. ಇದನ್ನ ಒಂದು ಏಯ್ಟ್ ಅವರ್ ಅಂತೂ ಇದು ಮಿನಿಮಮ್ ಫ್ರೀಝರಲ್ಲಿ ಇಡಲೇಬೇಕು. ನಾನು ನೆಕ್ಸ್ಟು ಆ ಬಾಕ್ಸಿಂದ ತೆಗೆದು ಬೇರೆ ಬಾಕ್ಸಿಗೆ ಸ್ಕಿಪ್ ಮಾಡಿದೆ ನೋಡಿ. ಈ ಥರ ಕವರು, ಇದು ಒಡೆದು ಒಡೆದಿರೋ ಡಬ್ಬಿ ಅಲ್ವಾ, ಸೊ ಅದಕ್ಕೆ ನಾನು ಈ ಥರ ಕವರ್ ಹಾಕಿ ನೀಟಾಗಿ ಮುಚ್ಚಿಟ್ಟಿದ್ದೆ. ಈ ರೀತಿ ಆಗಿದೆ ನೋಡಿ ಐಸ್ ಕ್ರೀಮು. ತೆಗೆದಿಟ್ಟು ತುಂಬ ಹೊತ್ತಾಗಿತ್ತು, ಕರೆಂಟ್ ಹೋಗಿತ್ತಲ್ಲ, ಅದಕ್ಕೆ ಈ ರೀತಿ ಕಾಣಿಸ್ತಾ ಇದೆ ನೋಡಿ. ನಾನು ತೋರಿಸ್ತಾ ಇದ್ದೀನಿ ಇವಾಗ ಯಾವ ರೀತಿ ಬಂದಿದೆ ಅಂತ ಸ್ಪೂನಲ್ಲಿ ನೋಡಿ. ಸೇಮ್ ಐಸ್ ಕ್ರೀಮು ಟೇಸ್ಟು ಅದೇ ಥರನೇ ಬರುತ್ತೆ. ಅಂಗಡೀಲಿ ತಂದು ತಿನ್ನೋದಕ್ಕಿಂತ ಮನೇಲಿ ಮಾಡಿಕೊಟ್ರೆ ಮಕ್ಕಳೂ ತಿಂತಾರೆ ಮತ್ತು ಫ್ರೆಶ್ ಆಗಿರುತ್ತೆ ನೋಡಿ ಐಸ್ ಕ್ರೀಮು. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್, ಟೇಕ್ ಕೇರ್.